ನಾನು ಇವತ್ತಿನ ವಿಡಿಯೋದಲ್ಲಿ ಸಿಹಿ ಕುಂಬಳಕಾಯಿಯಿಂದ ಮಸಾಲ ಹುಗ್ಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಉತ್ತರ ಭಾರತದ ಕಡೆ ಎಲ್ಲ khichadi ಅಂತ ಕರೀತಾರೆ, pumpkin khichadi ಅಂತ ಹೇಳ್ಬೋದು. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಕ್ಕಿ 1 ಕಪ್ಪು, ಅದಕ್ಕಿಂತ ಸ್ವಲ್ಪ ಕಡಿಮೆ ಹೆಸರುಬೇಳೆ. ಮಾಮೂಲಿ ಹುಗ್ಗಿ ಮಾಡಬೇಕಾದ್ರೆ 1:1 ತೊಗೊತೀವಿ. ಇದು ತರಕಾರಿ ಹಾಕ್ತಿರೋದ್ರಿಂದ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ತುಪ್ಪ ಬೇಕು ಒಗ್ಗರಣೆಗೆ, ಜೀರಿಗೆ. ಇದಕ್ಕೆ ಸಾಸಿವೆ ರುಚಿ ಇರಲ್ಲ, ಜೀರಿಗೆನೇ ರುಚಿ ಇರೋದು. ಹೆಸರೇ ಹೇಳೋ ಹಾಗೆ ಕುಂಬಳಕಾಯಿ ಹುಗ್ಗಿ ಆದ್ರಿಂದ ಸಿಹಿ ಕುಂಬಳಕಾಯಿನ 1 ಕಪ್ನಷ್ಟು, ಇದು ಎಷ್ಟಾದರೂ ಹಾಕೋಬೋದು, ನಿಮ್ಮ ಅಳತೆ, ನಿಮಗೆ ಬೇಕಾದ ಆಕಾರಕ್ಕೆ ಹೆಚ್ಚಿಟ್ಕೋಬೇಕು. ಖಾರಕ್ಕೆ ಸಿಹಿ ಕುಂಬಳಕಾಯಿ ವಾಯು ಆದ್ರಿಂದ ಕರಿಮೆಣಸು, ಮತ್ತೆ ರುಚಿಗೆ ಹಸಿಮೆಣಸಿನ್ಕಾಯಿ ಆದ್ರೂ ಹಾಕೋಬಹುದು, ಅಥವಾ ಇದು ಹಸಿಮೆಣಸಿನ್ಕಾಯಿ ಒಣಗಿರೋದು ಇದನ್ನ ಹಾಕಿದ್ದೀನಿ, ಇದು ರುಚಿ ಚೆನ್ನಾಗಿರುತ್ತೆ. ಇದು ರುಚಿಗೆ ಉಪ್ಪು ಮತ್ತೆ ಹಸಿ ಶುಂಠಿ. ಸಿಹಿ ಕುಂಬಳಕಾಯಿ ವಾಯು ಆದ್ರಿಂದ ನಾನು ಮೆಣಸು ಕೂಡ ಹಾಕ್ತೀನಿ, ಶುಂಠಿ ಕೂಡ ಹಾಕ್ತೀನಿ. ಇದು ಖಾರ ಮೂರು ಹೊಂದೋ ಹಾಗೆ ನೋಡ್ಕೊಂಡು ಹಾಕೊಳ್ಳಿ, ಇಲ್ಲಾಂದ್ರೆ ಖಾರ ಜಾಸ್ತಿ ಆಗ್ಬಿಡುತ್ತೆ. ನಿಮ್ಮ ಅಳತೆಗೆ ನೋಡ್ಕೊಂಡು ಹಾಕೊಳ್ಳಿ. ನಾವು ಯಾವ್ದ್ರಲ್ಲಿ ಹುಗ್ಗಿ ಮಾಡ್ತೀವೋ ಆ ಪಾತ್ರೆ ಶಾಖ ಬಂದ್ಮೇಲೆ ಅದಕ್ಕೆ ಹೆಸರು ಬೇಳೆ ಹಾಕ್ಕೊಂಡು ಇದು ಬೆಚ್ಚಗಾಗೋವರೆಗೂ ಹುರಿಬೇಕು. ಬೇಳೆ ಬಿಸಿ ಆಗ್ಬೇಕಷ್ಟೆ. ನೋಡಿ, ಬೇಳೆ ಫುಲ್ ಬಿಸಿ ಆಗಬೇಕು. ಆಗ್ತಿದ್ದಂಗೆ ಹೆಸರು ಬೇಳೆ ವಾಸನೆ ಬರುತ್ತೆ. ಅಷ್ಟು ಹುರಿದ್ರೆ ಸಾಕು, ಬಿಸಿ ಮಾಡಿಕೊಂಡ್ರೆ ಸಾಕು. ಇದನ್ನು ಒಂದು ಪಾತ್ರೆಗೆ ಹಾಕೋಬೇಕು. ಈಗ ಅದೇ ಪ್ಯಾನ್ಗೆ ಅಕ್ಕಿ ಹಾಕಬೇಕು. ಅಕ್ಕಿನೂ ಬೆಚ್ಚಗಾದರೆ ಸಾಕು. ಇದು ಬೇಳೆಗಿನ ಕಡಿಮೆ ಸಮಯ ಸಾಕಾಗುತ್ತೆ. ಈಗ ಅಕ್ಕಿನೂ ಬಿಸಿಯಾಗಿದೆ, ತೆಕ್ಕೊಂಬಿಡ್ಬೇಕು. ಈಗ ಅಕ್ಕಿ ಹೆಸರು ಬೇಳೆ ತೊಳ್ಕೊಬೇಕು ಚೆನ್ನಾಗಿ, 2-3 ಸಲ ತೊಳಿಬೇಕು. ಹೆಸರು ಬೇಳೆದು ಈ ಥರ ಬಿಳಿ ಎಲ್ಲ ಹೋಗಿ ತಿಳಿ ನೀರು ಬರೋವರೆಗೂ 2-3 ಸಲ ತೊಳ್ಕೊಬೇಕು. ಚೆನ್ನಾಗಿ ತೊಳೆದ್ಮೇಲೆ ಯಾವ ಲೋಟದಲ್ಲಿ ಅಕ್ಕಿ ಹಾಕಿರ್ತೀವೋ ಆ ಲೋಟದಲ್ಲಿ ಸದ್ಯಕ್ಕೆ 1 ಲೋಟ ನೀರು ಹಾಕಿರಿ. ಇದಕ್ಕೆ 5ರಷ್ಟು ನೀರು ಬೇಕಾಗುತ್ತೆ, ಸ್ವಲ್ಪ ಮೆತ್ತಗಾಗಬೇಕು ಅಂದರೆ 1 ಲೋಟ ನೀರು ಹಾಕಿ ಇಟ್ಬಿಟ್ಟಿರಿ. ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೋಬೇಕು. ಈಗ ಇದು ಅಕ್ಕಿ ಇದು ಹುರಿದಿದ್ವಲ್ಲ, ಬಿಸಿನೇ ಇದೆ, ಅದಕ್ಕೆ 2 ಚಮಚ ತುಪ್ಪ ಹಾಕಬೇಕು. ಈಗ ತುಪ್ಪ ಕಾದ್ಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿ ಮೆಣಸಿನ್ಕಾಯಿ ಹಾಕಬೇಕು. ನಿಮಗೆ ಬೇಕಂದರೆ ಗೋಡಂಬಿ ಸಹ ಹಾಕ್ಕೋಬೋದು. ಅಲ್ಲ, ಗೋಡಂಬಿ ಕೆಂಪಾಗೋವರೆಗೂ ಹುರಿಬೇಕು. ಈಗ ಗೋಡಂಬಿ ಕೆಂಪಾಗಿದೆ. ಈಗ ತರಕಾರಿ ಹಾಕಬೇಕು. ಸಿಹಿ ಕುಂಬಳಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕಿದು. ಈಗ ಅದಕ್ಕೆ ಶುಂಠಿ ತುರಿದು ಹಾಕಬೇಕು. ನಿಮಗೆ ಕರ್ಬೇವಿನ ಸೊಪ್ಪು ಬೇಕಂದರೆ ಕರ್ಬೇವಿನ ಸೊಪ್ಪು ಸಹ ಹಾಕ್ಬೋದು. ಈಗ ಇದು ಹೋಳು ಫುಲ್ಲು ಬಿಸಿಯಾಗಿದೆಯಲ್ಲ, ಅಕ್ಕಿ ಹೆಸರುಬೇಳೆ ಹುರಿದು ತೊಳೆದಿಟ್ಟಿದ್ವಲ್ಲ, ಅದು ಆ ಲೋಟ ನೀರು ಸಮೇತ ಹಾಕಬೇಕು. 1 ಲೋಟ ನೀರು ಹಾಕಿದ್ದೀನಿ ನಾನೀಗ. ಇನ್ನು 4 ಲೋಟ ನೀರು ಹಾಕಬೇಕು. ಯಾಕೆಂದರೆ ಇದು ಹೋಳು ಬೇಯಬೇಕು, ಅಕ್ಕಿ ಮತ್ತು ಹೆಸರುಬೇಳೆ ಬೇಯೋಕ್ಕೆ ನೀರು ಬೇಕಾಗುತ್ತಲ್ಲ, ಆ ಅಳತೆಗೆ ಇನ್ನು 4 ಲೋಟ ಹಾಕಬೇಕು.
ಇದು ಸಿಹಿ ಕುಂಬಳಕಾಯಿ ಹಾಕಿರೋದ್ರಿಂದ ಬಣ್ಣ ಬರುತ್ತೆ, ಒಂಥರ ಕೇಸರಿ ಬಣ್ಣ. ನಿಮಗೆ ಇನ್ನೂ ಡಾರ್ಕ್ ಕಲರ್ ಬೇಕು ಅಂದರೆ ಅರಿಶಿನ ಕೂಡ ಹಾಕೋಬೋದು ಒಗ್ಗರಣೆಗೆ. ಈಗ ಇದಕ್ಕೆ ರುಚಿಗೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಖಾರದ ಅಡಿಗೆ ಮಾಡುವಾಗ ಸ್ವಲ್ಪ ಸಿಹಿ ಇದ್ದರೆ ಅದು ರುಚಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಬೆಲ್ಲದ ಪುಡಿ ಹಾಕ್ತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ನೀರು ಕುದಿ ಬರ್ತಾ ಇದೆ. ಒಂದ್ಸಲ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಹಾಕಿ ವೆಯ್ಟ್ ಹಾಕ್ಬಿಡಿ. 2 ವಿಜಿಲ್ ಬಂದರೆ ಸಾಕು, ಸ್ಟವ್ ಆಫ್ ಮಾಡಿಬಿಡಿ. ಕಾಳು ಮೆಣಸನ್ನ ಬೆಚ್ಚಗೆ ಆಗೋವರೆಗೂ, ಬಿಸಿಯಾಗೋವರೆಗೂ ಹುರ್ಕೋಬೇಕು. ನೋಡಿ, ಈ ಥರ ತರಿ ತರಿಯಾಗಿ ಕುಟ್ಕೋಬೇಕು. ಬಿಸಿಯಾಗಿರೋ ಮೆಣಸನ್ನ ಆರಿದ್ಮೇಲೆ ಕುಟ್ಟಬೇಕು. ಇಷ್ಟು ತರಿ ಆದರೆ ಸಾಕು. ನೋಡಿ, ಈಗ ಕೂಲಾಗಿದೆ. ಪೂರ್ತಿ ಕೂಲಾದ್ಮೇಲೆ ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀರಿಗೆ ಅಳತೆ ಕರೆಕ್ಟಾಗಿ ಹಾಕಿದ್ರೆ ಎಷ್ಟು ಹದವಾಗುತ್ತೆ. ನಾವಿನ್ನೂ ಮೆಣಸು ಹಾಕಿಲ್ವಲ್ಲ, ಕುಟ್ಕೊಂಡಿರೋ ಮೆಣಸಿಗೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಇದಕ್ಕೆ ಹಾಕಬೇಕು. ಮೊದಲೇ ಹಾಕಿದ್ರೆ ಮೆಣಸೆಲ್ಲ ಏನಾಗುತ್ತೆ, ಕುಕ್ಕರ್ ವಿಜಿಲಿಂದ ಆಚೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಕೂಗಿ ಕೂಲಾದಮೇಲೆ ಮೇಲೆ ಹಾಕ್ಬಿಟ್ಟು ಸುಮ್ಮನೆ ಬಿಸಿಯಾಗೋವರೆಗೂ ಇಡಬೇಕಷ್ಟೆ. ಈಗ ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ತುಪ್ಪ ಹಾಕಬೇಕು. ಹುಗ್ಗಿಗೆ ರುಚಿ ಬರೋದೇ ತುಪ್ಪದಿಂದ. ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಡಬ್ಬಿಗೆ ತೊಗೊಂಡು ಹೋಗಬೇಕು ಅಂದರೆ ಅದು ಡಬ್ಬಿಗೆ ಹಾಕಿದಾಗ ಮಧ್ಯಾಹ್ನದಷ್ಟೊತ್ತಿಗೆ ಹೆಸರುಬೇಳೆ ಪೂರ ನೀರು ಹೀರ್ಕೊಂಡು ಇದು ಗಟ್ಟಿ ಸಿಮೆಂಟ್ ಥರ ಆಗ್ಬಿಡುತ್ತೆ. ಆವಾಗ ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಬೆರೆಸ್ಕೋಬೋದು. ಸ್ವಲ್ಪ ನೀರಾಗಿ ಮಾಡ್ಕೊಂಡ್ರೆ ಡಬ್ಬಿಗೆ ತೊಗೊಂಡು ಹೋಗುವಾಗ ಆವಾಗ ತಿನ್ನೋಷ್ಟು ಹದವಾಗಿರುತ್ತೆ, ಇಷ್ಟೇ ಇದಾಗಿರುತ್ತೆ. ಹಾಟ್ ಬಾಕ್ಸ್ಗೆ ಹಾಕಿದ್ರೆ ಘಮ್ಮಂತ ವಾಸನೆ ಬರ್ತಾ ಇದೆ ಮೆಣಸಿಂದು. ಇದು ಆಗಿದೆ, ಒಲೆ ಆಫ್ ಮಾಡಿಬಿಡಿ. ಸಿಹಿ ಕುಂಬಳಕಾಯಿ ಮಸಾಲ khichadi ರೆಡಿ ಇದೆ. ಇದನ್ನ ಹಾಗೇನೂ ತಿನ್ಬೋದು, ತುಪ್ಪ ಹಾಕೊಂಡು, ಅಥವಾ ಚಟ್ನಿ ಮಾಡ್ಕೋಬೋದು, ಇಲ್ಲ ಮೊಸರು ರಾಯ್ತ ಮಾಡ್ಕೋಬೋದು, ಇಲ್ಲ ಗೊಜ್ಜಾದರೂ ಮಾಡ್ಬೋದು. ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು, ಹಾಗೇನೂ ರುಚಿಯಾಗಿರುತ್ತೆ. ಸಿಹಿ ಕುಂಬಳಕಾಯಿ ಮಸಾಲ khichadi ಬಿಸಿ ಬಿಸಿಯಾಗಿ ತುಪ್ಪದ ಜೊತೆ ತಿನ್ನೋಕ್ಕೆ ರೆಡಿ ಇದೆ. ಈ ರೀತಿ ಹುಗ್ಗಿ ಮಸಾಲ ಹುಗ್ಗಿ ಮಾಡಿ ನೋಡಿ, ರುಚಿ ಹೇಗನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.